Team Wipeout. Team Wipeout.
Hello guys, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅನ್ಕೋತೀನಿ, ಹಾಗೆ ಚೆನ್ನಾಗಿರಿ. ನಾನು ಮ್ಯಾಟ್ಸು, ನಿಮ್ಮೆಲ್ಲರಿಗೂ ಹೊಸ ವೀಡಿಯೋಗೆ ಸ್ವಾಗತ ಮಾಡ್ತೀನಿ. ಸುಸ್ವಾಗತ ಎಲ್ರಿಗೂ, welcome guys. So ಇವತ್ತು ನಾವು ಸೋಲೋ ವರ್ಸಸ್ ಡಿಯೋ ಆಡ್ತಾ ಇದ್ದೀವಿ. ನಾನು ಕ್ಲಾಕ್ ಟವರ್ ಇಲ್ಲ ಅಂತ ಅಂದ್ಕೊಂಡೆ. ಸೊ ನಾನೀಗ ಫ್ಲೈಟಲ್ಲಿ ಹೋಗ್ತಾ ಇದ್ದೀನಿ, ಹಂಗೆ ಬರ್ತಾ ಮ್ಯಾಚ್ ಬಗ್ಗೆ ಹೇಳ್ತೀನಿ, ಬನ್ನಿ ವಾಯ್ಸ್ ಓವರ್ ಕೊಡ್ತೀನಿ. ಈಗ ಕ್ಲಾಕ್ ಟವರ್ ನಂಗೆ ಕಾಣಿಸ್ತು, ಕ್ಲಾಕ್ ಟವರ್ಲಿ ಇಳ್ಕೊಂಡೆ. ಹಂಗೆ ಈ ವಿಡಿಯೋ ಎಂಡ್ವರೆಗೂ ನೋಡಿ, ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ. ಮತ್ತೆ ನೆಕ್ಸ್ಟ್ ಯಾವ್ದಾದ್ರು ಒಂದು ಫುಲ್ ಮ್ಯಾಪ್ ಗೇಮ್ ಪ್ಲೇ ತಂದೆ ತರ್ತೀನಿ. ಸೊ ಈಗ ನಾನು ಕ್ಲಾಕ್ ಟವರಲ್ಲಿ ಬೇಗ ಇಳ್ಕೊಬಿಡ್ತೀನಿ, ಟೈಮ್ ವೇಸ್ಟ್ ಮಾಡದಿರೋ ಥರ. ಹಂಗೆ ಗನ್ ಸಿಕ್ಕರೆ ನಾನು ಹೊಡೆದಾಕ್ತೀನಿ ಈ ಎನಿಮೀಸ್ನ. ರ್ಯಾಡಲ್ಲಿ ನೋಡ್ಬೋದು ನೀವು, ಒಂದು ಡ್ಯೂ ಇಳಿತೈತೆ ಮತ್ತು ಇನ್ನೊಂದು ಎನಿಮಿ ಇಳಿತಾ ಇರ್ಬೇಕು ಮೋಸ್ಟ್ಲಿ. ಇನ್ನೊಂದು ಎನಿಮಿ ಮುಂದೆ ಇಳಿತವನೆ ಮತ್ತು ಇಲ್ಲಿ ಒಂದು ಡ್ಯೂ ಇಳಿತಿದೆ. ಓಕೆ, ಸೊ ಎರಡು ಡ್ಯೂ ಇಳಿತಿದೆ ಇಲ್ಲಿ. ನನಗಿಲ್ಲೇನೋ ಶೈನಿಂಗ್ ಶೈನಿಂಗ್ ಕಾಣಿಸ್ತು, ಇಳ್ಕೊಂಡೆ ಗನ್ ಇರುತ್ತೆ ಅಂತ, ಬಟ್ ಇಲ್ಲಿ ಗನ್ ಇಲ್ವೇ ಇಲ್ಲ. ಸೊ ಇಲ್ಲಿ ಮುಂದೆವರೆ ಪಿ ನೈಂಟಿ ಇತ್ತು, ಪಿ ನೈಂಟಿ ಪಿಕಪ್ ಮಾಡ್ಕೊಂಡೆ. ಹಂಗೆ ರ್ಯಾಡರಲ್ಲಿ ಎನಿಮೀಸ್ ತೋರಿಸ್ತಾರಲ್ಲ, ಅವ್ನು ಹುಡ್ಕೊಂಡು ಹೋದೆ, ಬಟ್ ಸಿಗಲಿಲ್ಲ, ಅವರು ಎಲ್ಲೂ ಕಾಣಿಸಿಲ್ಲ. ಎ ಯು ಜಿ ಸಿಕ್ತು ಮತ್ತು ಪಿ ನೈಂಟಿ ಇದೆ. ಸೊ ಬನ್ನಿ ಎನಿಮಿ ಹುಡ್ಕೊಂಡು ಹೋಗೋಣ ಬೇಗ. ಇಲ್ಲಿ ಎಫ್ ಎಫ್ ಕಾಯಿನ್ಸ್ ಇತ್ತು, ಸ್ವಲ್ಪ ಎತ್ಕೊಬಿಟ್ಟೆ. ಇಲ್ಲಿ ಮುಂದೆ ರೈಟಲ್ಲಿ ಒಬ್ಬ ಎನಿಮಿ ಇದ್ದಾನೆ, ಇಲ್ಲೊಬ್ಬ ಸಿಗದೆ ಎ ಯು ಜಿ ತೊಗೊಂಡು ತಲೆ ಎಗರ್ಸೋಣ ಅಂತ ಹೋದೆ, ಬಟ್ ಅವ್ನು ಓಡೋದೆ, ಯಾಕಂದ್ರೆ ಅವನ ಹತ್ರ ಗನ್ ಇರಲಿಲ್ಲ. ಅಲ್ಲೋಗಿ ನಿಂತ್ಕೊಂಡು ಮತ್ತೆ ಹೊಡಿಯೋಕೆ ಹೋದೆ, ಬಿಡ್ದಿಲ್ಲ. ಮತ್ತೆ ರಿವರ್ಸ್ ಫೈರ್ ಮಾಡೋಕೆ ಟ್ರೈ ಮಾಡಿದ್ದು ನನಗೆ, ನಾನು ಎ ಯು ಜಿಲಿ ತಲೆ ಎಗರಿಸ್ದೆ. ಸೊ ಇದೇ ಖುಷಿಗೆ ಏನಾದ್ರು ಇಲ್ಲಿ ಹೆಡ್ ಶಾಟ್ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಹಾಕಿ. ಹಂಗೆ ಫುಲ್ ಮ್ಯಾಚ್ ನೋಡ್ತಾ ಇರಿ, ನಿಮಗೆ ಯಾವ ಪಾರ್ಟ್ ಇಷ್ಟ ಆಯಿತು ಅಂತ ಟೈಮ್ ಲ್ಯಾಬ್ ಜೊತೆ ಹಾಕಿರಿ. ಹಂಗೆ ನಿಮಗೆಲ್ಲ ಲೈಕ್ ಕೊಡ್ತೀನಿ, ಹಂಗೆ ರಿಪ್ಲೈನೂ ಮಾಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಏನೇ ಮಾತಾಡಂಗಿದ್ರು ಮಾತಾಡಿ. ಈಗ ನನ್ನ ಹತ್ರ ಎಮ್ ಫೋರ್ ಒನ್ ಸಿಕ್ತು, ಎದುರುಗಡೆ ಒಬ್ಬ ಎನಿಮಿನೂ ಕಾಣಿಸ್ಕೊಂಡ್ಲು. ಓಕೆ, ಫೈರ್ ಮಾಡಿದೆ, ಬೇಜಾನು ನಾಕ್ ಆದ್ಲು. ಸೊ ಇಲ್ಲೊಬ್ಬ ಅವ್ರ ಟೀಮ್ಮೇಟ್ ಇದ್ದಾನೆ, ಅವನ ಹತ್ರ ಗನ್ನಿಲ್ಲ, ಗನ್ ಹುಡ್ಕೊಂಡು ಹೋಯ್ತವನೆ. ಬಟ್ ಅವಳಲ್ಲಿ ನಾಕ್ ಮಾಡಿದ್ದೀನಿ, ಫಿನಿಶ್ ಫುಲ್ ಫಿನಿಶ್ ಮಾಡ್ಬಿಡೋಣ. ನನ್ನ ಮಗ ಕಂಟೈನಿಂದ ಬಚ್ಚಿಕೊಂಡಿದ್ದ, ನಾನು ಗನ್ನಿಲ್ವಲ್ಲ ಹೆಂಗಿರು ರಶ್ ಹೊಡಿಯೋಣ ಅಂತ ರಶ್ ಹೊಡಿತಾ ಇದ್ದೆ. ಅವನು ಅದೇ ಟೈಮ್ ನೋಡ್ಕೊಂಡು ಕಂಟೈನಿಂದ ಹೋಗಕ್ಕೆ ಹೋದ, ಬಟ್ ನಾನು ಹೆಡ್ ಕೊಟ್ಟೆ ಸ್ವಲ್ಪ, ಆಮೇಲೆ ಬಾಡಿ ಬಾಡಿ ಕೊಟ್ಟೆ, ಅವನು ಕಿಲ್ಲಾದ. ಸೊ ಈಗ ನಾನು ಕ್ಲಾಕ್ ಟವರ್ಲಿ ಎಲ್ಲರೂ ಮುಗಿಸಿ, ಎನಿಮಿಸ್ನ ಒಬ್ಬರೂ ಇಲ್ಲ. ಈಗ ಬನ್ನಿ ನಿಮಗೆ ಸೀದಾ ನೆಕ್ಸ್ಟ್ ಎನಿಮಿಸ್ ಎಲ್ಲಿ ಸಿಗ್ತಾರಲ್ಲ ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ. ಗೈಸ್, ಇಲ್ಲಿ ಕ್ಲಾಕ್ ಟವರ್ ನಾನು ಫುಲ್ಲು ಖಾಲಿ ಮಾಡಿದ್ದೀನಿ. ಎರಡು ಡ್ಯೂ ಹೇಳಿದ್ರು, ಅದರಲ್ಲಿ ಒನ್ ಡ್ಯೂದು ಒಬ್ಬನ್ನ ಯಾರೋ ಹೊಡೆದಿರ್ತಾರೆ, ಆದರೆ ನಾನು ಇನ್ನೊಬ್ಬನ ಹೊಡೆದ್ಬಿಟ್ಟು ಹಂಗೆ ಇನ್ನೊಂದು ಡ್ಯೂನ ಕಂಪ್ಲೀಟಾಗಿ ಫಿನಿಶ್ ಮಾಡಿದ್ದೀನಿ. ಸೊ ನಾನು ಎಲ್ಲೂ ಎನಿಮಿಸ್ ಇಲ್ಲ ಅಂದ್ಬಿಟ್ಟು ಪೀಕ್ ಕಡೆ ಹೋಗ್ತಾ ಇದ್ದೆ. ಸೊ ನೋಡ್ತಾ ಇರ್ಬೋದು, ನಾನು ಜಿಪ್ಲೈನ್ ಇಕ್ಕೊಂಡು ಹೋಗ್ತಾ ಇದ್ದೀನಿ. ಹಂಗೆ ಮುಂದೆ ಹೋಯ್ತಾ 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 ನನಗೆ ಪೀಕಲ್ಲಿ ಫೈರಿಂಗ್ ಸೌಂಡ್ ಆಯಿತು. ಸೊ ನಾನು ಆ ಮನೆಯೊಳಗಿಂದ ಫೈರಿಂಗ್ ಸೌಂಡ್ ಆಗಿದ್ದರಿಂದ ರಶ್ ಹೊಡಿಯೋಣ ಅಂದ್ಕೊಂಡು ಹೋದೆ. ಸೊ ನಾನು ನೋಡ್ಕೊಂಡೆ ನನ್ನ ಹತ್ರ ಏನಿದೆ ಗ್ಲೂವಾಲ್ ಅಂತ, ಇದು ಗ್ಲೂವಾಲು ಮತ್ತು ಗ್ರೆನೇಡ್ ಎಲ್ಲ ಮಸ್ತಾಗಿತ್ತು. ಸೊ ಈಗ ಬನ್ನಿ ರಶ್ ಹೊಡಿತಾ ಇನ್ನು ನೋಡೋಣ, ನಿಮಗೂ ಫೈರಿಂಗ್ ಸೌಂಡ್ ಕೇಳಿಸ್ತಾ ಇರ್ಬೋದು. ಈಗ ಅಲ್ಲಿ ಅಲ್ಲಿ ಬಂತು ನೋಡಿ ಮಾರ್ಕು. ಸೊ ಈಗ ರಶ್ ಹೊಡೆಯೋಣ ಬನ್ನಿ. ಎನಿಮಿಸ್ ಹೆಂಗೋನೋ ಗೊತ್ತಿಲ್ಲ, ಅಲ್ಲಿ ಬೇಕಾದ್ರೆ ಎರಡು ಕಂಪ್ಲೀಟ್ ಡ್ಯೂ ಇರ್ಬೋದು, ಇಲ್ಲಾಂದರೆ ಎನಿಮಿ ಒಬ್ರಿಗೊಬ್ರು ಫೈಟ್ ಆಡ್ತಿರ್ಬೋದು. ಆದರೆ ನಾನು ರಶ್ ಹೊಡಿತಾ ಇದೀನಿ, ಏನು ಕೇರ್ ಮಾಡಿದೆ. ನನ್ನ ಹತ್ರ ಇದು ಎಮ್ ಫೋರ್ ಎ ಒನ್ ಮತ್ತು ಪಿ ನೈಂಟಿ. ನಾನು ಸೀದಾ ಎನಿಮಿ ಇದನ್ನು ಅವನಿಗೆ ಎಗರಿಸೋಣ ಎಡ್ಡು ಇರಿ ಒಂದು ನಿಮಿಷ. ಓಕೆ, ಓ ಪಿ ಎಡ್ ಕೊಟ್ಬಿಟ್ಟು ಮುಗಿಸಿದ್ದೀನಿ. ಇಲ್ಲೊಬ್ಬನ್ನ ಸಾಯಿಸಿದಾನೆ ಅವನು, ನಾನು ಅವನ್ನ ಸಾಯಿಸಿದೆ. ಸೊ ಇವನ ಹತ್ರ ಲೂಟ್ ಮಾಡ್ಕೊಬಿಡೋಣ, ಅವನ ಹತ್ರ ಲೂಟ್ ಮಾಡ್ಕೊಬಿಡೋಣ ಬೇಗ. ನಾನೇ ಈ ಮ್ಯಾಚಿನ ರಾಜ, ಏನು ಹೇಳಿ, ನಾನೇ ಈ ಮ್ಯಾಚಿನ ರಾಜ. ಹೆಂಗೊತ್ತಾದೆ ನಾನು ಈ ಮ್ಯಾಚ್ಗೆ ರಾಜ, ಹೊಡೆದು ಎನಿಮಿಗಳ್ದು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ರೈಮಿಂಗ್ ಹೆಂಗಿತ್ತು ಗಾಯ್ಸ್, ಚೆನ್ನಾಗಿತ್ತ? ಕಮೆಂಟ್ ಹಾಕಿ. ಸೊ ಈಗ ನಾನು ಎಮ್ ಪಿ ಫಾರ್ಟಿ ತೊಗೊಂಡೆ ಪಿ ನೈಂಟಿ ಬದಲು. ಆದರೆ ನನ್ನ ಹತ್ರ ಎಮ್ ಫೋರ್ ಎ ಒನ್ ಹಂಗೆ ಇದೆ. ಈಗ ನಾನು ಪೋಚಿನ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಎಂಟು ಗ್ಲೂ ವಾಲು ಮತ್ತು ಎರಡು ಫ್ಲ್ಯಾಶ್ ಫ್ರೀಸು, ಎರಡು ಗ್ಲೂ ಮೆಲ್ಟ್ರು ಮತ್ತು ಎರಡು ಗ್ರೆನೇಡ್ ಇದೆ. ಸೊ ಎಲ್ಲ ತೊಗೊಂಡು ಎಷ್ಟು ಬೇಕಷ್ಟು ಲೂಟ್ ಆಗಿದೆ. ಹೊಟ್ಟೋಗೋಣ ಪೊಚಿನಾಗ್ಗೆ, ಟೈಮ್ ವೇಸ್ಟ್ ಮಾಡಿದೆ ಬನ್ನಿ ಗಾಯ್ಸ್. ಇಲ್ಲಿ ನಾನು ವೀಡಿಯೋ ಫಾಸ್ಟ್ ಫಾರ್ವರ್ಡ್ ಮಾಡಿದೆ, ಯಾಕಂದರೆ ಇಲ್ಲಿ ಯಾರೇ ನಿಮಿಷ ಇರಲಿಲ್ಲ. ಹಾಗೆ ನೀವು ಎಷ್ಟೊಂದು ಜನ ಕಮೆಂಟ್ಸಲ್ಲಿ ಬ್ರೋ ನಿಮ್ಮ ಜೊತೆ ಒನ್ ವಿ ಒನ್ ಆಡ್ಬೇಕು, ವರ್ಸಸ್ ಆಡ್ಬೇಕಂತಿದ್ರಿ. ನನಗೇನಿಲ್ಲ, ನಾನು ಯು ಐ ಡಿ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದಕ್ಕೆ ನೀವು ಬೇಕಾದ್ರೆ ರಿಕ್ವೆಸ್ಟ್ ಹಾಕ್ಬಿಟ್ಟು ನಿಮ್ಮದು ಇನ್ ಗೇಮ್ ನೇಮ್ ಇರುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಸೊ ನಾನಿಲ್ಲಿ ಯಾರೋ ಎನಿಮಿಸ್ ಇಲ್ಲ ಅಂದ್ಬಿಟ್ಟು ಪೋಚಿನಾಗ ಹೋಗೋಣ ಅಂದ್ಕೊಂಡೆ, ಬಟ್ ಸಡನ್ನಾಗಿ ನನ್ನ ಮೈಂಡ್ ಚೇಂಜ್ ಆಯಿತು. ಸೊ ಭೀಮಾಸಕ್ತಿಯಿಂದ ಹೋಗ್ಬಿಟ್ಟು ಕಟುಲ್ಸಿವರೆಗೂ ಬಂದೆ. ಆಗ ನಂಗೆ ಇಲ್ಲಿ ಯಾರೋ ಎನಿಮಿ ಗ್ಲೂ ಅಲ್ಲಿ ಹಾಕೊಂಡು ಫೈಟ್ ಆಡ್ದಿದ್ದು ಕಾಣಿಸ್ತಾ. ಸೊ ಹೋಗ್ಬಿಟ್ಟು ನಾನು ಗ್ಲೂ ಅಲ್ಲಿ ಪಕ್ಕ ನಿಲ್ಸಿದೆ ಎಗ್ರು ಹೊಡಿಯೋಣ ಅಂತ, ಬಟ್ ಇಲ್ಲಿ ಅವ್ನು ಹಿಂದೆ ಇದ್ದ. ಸೊ ನಾನು ಇಲ್ಲಿ ಹಿಂದೆ ವಾಪಸ್ ಬಂದ್ಬಿಟ್ಟು ಹೀಲ್ ಆಗಿಬಿಟ್ಟು ರಶ್ ಹೊಡೆಯೋಣ ಅಂದ್ಬಿಟ್ಟು ಅವನ ಹತ್ರ ಗ್ಲೂ ಅಲ್ಲಿ ಹಾಕ್ತೀನಿ ರೀ. ಓಕೆ, ಸೊ ನನ್ನ ಹತ್ರ ಏನು ಮೇನ್ ಡಿಸ್ಅಡ್ವಾಂಟೇಜ್ ಅಂದರೆ ನನ್ನ ಹತ್ರ ಕೆಲಿದು ಸ್ಕಿಲ್ ಹಾಕೊಂಡಿಲ್ಲ. ಅವ್ನು ನೋಡಲ್ಲಿ ಮರದಿಂದ ಎಲ್ಲ ಬಚ್ಚಿಕೊಂಡು ಬಚ್ಚಿಕೊಂಡು ಆಡ್ತಾನೆ. ರಶ್ ಹೊಡೆಯೋಣ ಅಂದರೆ ಕೆಲಿ ಸ್ಕಿಲ್ ಇಲ್ಲ. ಸೊ ಇನ್ನು ಗ್ಲೂ ಅಲ್ಲಿ ಹಾಕೊಂಡು ಮುಂದೆ ಮುಂದೆ ಮೆತ್ತಗೆ ಹೋಯ್ತಾ ಇದೀನಿ ಎನಿಮೀಸ್. ಆದರೆ ಅವ್ನು ಏಮ್ಗೆ ಸಿಗ್ತಾ ಇಲ್ಲ, ಫುಲ್ ಬಚ್ಚಿಕೊಂಡು ಆಡ್ತಾವನೆ. ಸೊ ನನ್ನ ಹತ್ರ ಗ್ರೆನೇಡು, ಫ್ಲ್ಯಾಶ್ ಫ್ರೀಜ್ ಏನೈತೆ ಎಲ್ಲ ಹಾಕ್ಬಿಡೋಣ. ಇಲ್ಲಿ ನಾನು ಫ್ಲ್ಯಾಶ್ ಫ್ರೀಜ್ ಹಾಕಿದೆ ಮತ್ತು ಗ್ಲೂ ಮೆಲ್ಟನ್ನು ಹಾಕಿದೆ. ಆಮೇಲೆ ಗ್ನೇಡು ಇದೆ, ಗ್ನೇಡ್ಸು ಆಮೇಲೆ ಹಾಕೋಣ ಅಂದ್ಕೊಂಡಿದ್ದೀನಿ. ಆದರೆ ಫಸ್ಟು ನಾನು ಎನಿಮೀಸ್ ಎಲ್ಲೋ ಅಂತ ಏನೂ ಕಾಣಿಸ್ತಾ ಇಲ್ಲ, ಇದು ಫುಲ್ಲು ಎಫೆಕ್ಟ್ ಆಗಿರೋದ್ರಿಂದ. ನನ್ನ ಪ್ರಕಾರ ಮೋಸ್ಟ್ಲಿ ಎನಿಮಿ ಕಲ್ಲಿಂದ ಹೋಗಿರ್ತಾನೆ, ಇಲ್ಲಾಂದರೆ ಆ ಮರದಿಂದನೇ ಇರ್ತಾನೆ ಅಂತ ನಂಗೆ ಯಾಕೋ ಡೌಟು. ನಾನು ಈಗ ಕಲ್ಲಿಂದ ಇರ್ತಾನೆ ಅಂದ್ಕೊಂಡು ಜಸ್ಟ್ ಗೆಸ್ ಮೇಲೆ ಹೋಗ್ತಾ ಇದೀನಿ, ಬಟ್ ಎನಿಮಿ ಅಲ್ಲೇ ಇದ್ದಾನೆ. ಅಯ್ಯೋ, ಕೈಯಲ್ಲಿ ನಂದು ನೇಡ್ ಬಂದ್ಬಿಡ್ತು ಸಡನ್ನಾಗೆ. ಸೊ ಈಗ ನಾನು ಶಿಫ್ಟ್ ಮಾಡಿಬಿಟ್ಟು ಗ್ಲೂ ಹಾಕ್ಕೊಂಡಿದ್ದೀನಿ. ಈಗ ನಾನು ತಚ್ಚಿ ಹಾಕೊಂಡು ಮತ್ತೆ ಮುಂದೆ ಹೋಗ್ತಾನೆ, ಅವ್ನು ಅಲ್ಲಿದ್ದಾನೆ ಅಂತ ಗೊತ್ತಾಯ್ತು ನಂಗಲ್ವಾ. ಅಲ್ಲಿ ಮರದಿಂದ ಕಾಣಿಸ್ತಾನೆ ಲೈಟಾಗೆ, ಬಟ್ ಫುಲ್ ಕಾಣಿಸ್ತಿಲ್ಲ. ಈಗ ಸ್ವಲ್ಪ ಓಪನ್ಗೆ ಬರ್ತೀನಿ, ಡ್ಯಾಮೇಜ್ ಕೊಟ್ಟು ಟ್ರೈ ಮಾಡ್ತೀನಿ. ಓಕೆ, ಸ್ವಲ್ಪ ಡ್ಯಾಮೇಜ್ ಕೊಟ್ಟಿದ್ದೀನಿ, ಬೆಜ್ಜಾನ್ ಹಾಕಿದ್ದೀನಿ. ಅವ್ನು ನೋಡ್ರಿ ಗ್ಲೂ ಹಾಕೊಂಡು ಹೀಲ್ ಆಗ್ತವನೆ. ನಾವು ಸ್ವಲ್ಪ ಹೀಲ್ ಆಗ್ಬಿಟ್ಟು ಮತ್ತೆ ರಶ್ ಹೊಡ್ಯಕ್ಕೆ ಟ್ರೈ ಮಾಡೋಣ ಇರಿ. ಈಗ ಮತ್ತೆ ಓಪನ್ ಲೈಟಾಗಿ ಬಂದು ಪೀಕ್ ಆ್ಯಂಡ್ ಫೈರ್ ಮಾಡ್ತವನೆ, ಬಟ್ ನಾನು ಕಾಯಕ್ಕೆ ಪೇಷನ್ಸ್ ಇಲ್ಲ, ರಶ್ ಹೊಡಿತಾನೆ. ಮತ್ತೆ ಅವನಲ್ಲಿ ಫೈರ್ ಮಾಡ್ತವನೆ. ಈಗ ನಾನು ರಶ್ ಮಾಡ್ತೀನಿ ಆಗಿದ್ದಾಗಲೇ ಅಂದ್ಬಿಟ್ಟು ಗ್ಲೂ ಹಾಕೊಂಡು, ಅಂದರೆ ಅವ್ನು ಪೀಕ್ ಆ್ಯಂಡ್ ಫೈರ್ ಮಾಡ್ತೀನಲ್ಲ ಅಂದ್ಬಿಟ್ಟು ನಾನು ಲೈಟಾಗಿ ಪೀಕ್ ಆ್ಯಂಡ್ ಫೈರ್ ಮಾಡ್ತೀನಿ. ಆಮೇಲೆ ನೋಡಿ ನಾನು ಗ್ಲೂ ಹಾಕೊಂಡು ರಶ್ ಹೊಡಿತೀನಿ ಮುಂದ್ಗಡೆ. ಕೈಯಲ್ಲಿ ನಾನು ಫಸ್ಟು ನೇಡ್ ತೊಗೊಂಡು ನೇಡ್ ಹಾಕ್ಬಿಡ್ತೀನಿ ಅಲ್ಲಿ ಸೇಫ್ಟಿ ರೀಸನ್ಸ್ಗೆ. ನೇಡ್ ಹಾಕ್ಬಿಟ್ಟು ಈಗ ನಾನು ಮತ್ತೆ ಗ್ಲೂ ಹಾಕ್ಬಿಟ್ಟು ಎಮ್ ಪಿ ಫೋರ್ಟಿ ತೊಗೊಂಡು ರಶ್ ಹೊಡಿತೀನಿ ಈಗ. ಸೊ ಎಮ್ ಪಿ ಫೋರ್ಟಿ ಎಲ್ಲಿದೆ? ಸಿಕ್ತು, ಎಮ್ ಫೋರ್ಟಿ ಕೈಗೆ ಬಂತು. ಇಲ್ಲಿ ಬೈ ಮಿಸ್ಸಾಗಿ ಲ್ಯಾಂಡ್ ಮೈನ್ ಹಾಕ್ಬಿಟ್ಟೆ. ಒಕ್ಕೆ, ಇಲ್ಲಿ ಬಂದ ಸೀದಾ ಕೊಟ್ಟೆ, ಹಂಗೆ ಹೊಟ್ಟೆ ಹೋದ ಅವನು. ಹೆಡ್ ಬಿತ್ತು ಲೈಟಾಗೆ, ಬಟ್ ಅದು ನನಗೆ ಬಾಡಿ ಕಿಲ್ಲಾಗೆ ಬಂತು, ಒಪ್ಪಿ ಹಾಗೆ. ಈಗ ಇಲ್ಲಿ ಝೋನ್ ಬರ್ತೈತೆ ಅಂದ್ಬಿಟ್ಟು ನಾನು ಮುಂದೆ ಹೋಗ್ತಾ ಇದೀನಿ ಝೋನ್ಗೆ. ಫಸ್ಟ್ ಇಲ್ಲಿ ನನಗೆ ಡಾರ್ಕ್ ಡೆವಿಲನ್ ಒಬ್ಬರು ರಿಕ್ವೆಸ್ಟ್ ಕಳಿಸಿದ್ರು, ಅದನ್ನು ಅಕ್ಸೆಪ್ಟ್ ಮಾಡಿದೆ. ನಮ್ಮ ಸಬ್ಸ್ಕ್ರೈಬರ್ ಅವರು ಆ್ಯಕ್ಚುಲಿ. ಇಲ್ಲೊಂದು ಅರ್ಸನಲ್ ಇದೆ, ಅರ್ಸನಲ್ ಲೂಟ್ ಮಾಡ್ಕೊಂಡು ಮುಂದೆ ಹೋಗೋಣ ಬನ್ನಿ.
ಗಾಯ್ಸ್, ನನ್ನ ಹತ್ರ ಪರ್ಫೆಕ್ಟಾಗಿ ಲೂಟ್ ಐತಿ. ಈಗ ನಾನು ಮುಂದೆ ಹೋಗ್ತಾ ಇದ್ದೀನಿ. ನನ್ನ ಹತ್ರ ಲೆವೆಲ್ ಫೋರ್ ವೆಸ್ಟು ಮತ್ತು ಹೆಲ್ಮೆಟು ಇದೆ. ಇಲ್ಲಿ ಸೀದಾ ಎನಿಮಿ ಓಡ್ತಾಳೊಬ್ರು ಎಗ್ರುಕೊಂಡು. ಅವಳಿಗೆ ಕೊಡೋಕೆ ಟ್ರೈ ಮಾಡಿದೆ, ಸ್ಕೋಪ್ ಹಾಕ್ಬಿಟ್ಟು ಎಕ್ಸ್ ಎಮ್ ಏಟಲ್ಲಿ ಬದ್ ಬಿದ್ದಿಲ್ಲ. ಸೊ ಈಗ ಅವಳ ಹತ್ರ ರಶ್ ಹೊಡ್ಯೋಣ ಇರಿ. ಸೀದಾ ಎಡ್ ಬಿತ್ತು, ಹೋಗ್ತಾ ಇದ್ಲು, ಸೀದಾ ಎಡ್ ಬಿತ್ತು. ಆ ಮನೆಯೊಳಗೆ ಹೋಗ್ಬಿಟ್ಟು ದಿಮಿತ್ರಿ ಹಾಕೊಂಡು ಹೀಲಾಯ್ತವಳೆ. ನನ್ನ ಹತ್ರ ಕೆಲಿ ಇಲ್ಲ, ಅಂದ್ರೆ ರಶ್ ಮಾಡಿ ಹೊಡಿತಾ ಇದ್ದೆ ಬೇಗ. ತತ್ಸು ಹಾಕೊಂಡೆ ಅಂದರೂ ಹೋಗೋಕ್ಕಾಗಿಲ್ಲ. ಸೊ ಬನ್ನಿ ನಾವು ರಶ್ ಹೊಡ್ಯೋಣ ಮನೆ ಒಳಗಿಂದ ಹೋಗ್ಬಿಟ್ಟು. ಗ್ಲೂ ಹಾಕೊಂಡು ಸೊ ನಾವು ಈ ಕಿಟಕಿಯಿಂದ ಒಳಗೆ ಹೋಗ್ಬಿಟ್ಟು ರಶ್ ಹೊಡ್ಯೋಣ. ಹಿಂದೆನೂ ಎನಿಮಿ ಇದ್ದಾನೆ, ಬಟ್ ಅವಳು ಸಿಗಲಿಲ್ಲ. ಇಲ್ಲಿ ಬಂದು ಇನ್ನು ಹಿಂದೆ. ಓಕೆ, ಹಿಂದೆ ಎನಿಮಿ ಇಬ್ಬರಿದ್ದಾರೆ. ಅವಳಿಗೆ ಶೂಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಬಿದ್ದಿಲ್ಲ, ಗ್ಲೂ ಹಾಕಿದ್ದೀನಿ. ಸೊ ಇಲ್ಲೇ ಇದ್ದಾಳೆ, ಮತ್ತೆ ಟ್ರೈ ಮಾಡಿದೆ, ಆಗಿಲ್ಲ. ಸೊ ಈಗ ಮನೆ ಒಳಗೆ ಹೋಗ್ಬಿಡೋಣ. ಮತ್ತು ಮನೆ ಲೆಫ್ಟ್ ಸೈಡ್ ಡೋರ್ ಇದೆಯಲ್ಲ, ಅಲ್ಲಿಂದ ಬಂದ್ಬಿಟ್ಟು ಅವ್ಳು ಫೈರ್ ಮಾಡೋಣ. ಫಸ್ಟು ಗನ್ ರಿಲೋಡ್ ಮಾಡ್ಕೋಬೇಕು. ಗನ್ ರಿಲೋಡ್ ಮಾಡ್ಕೊಂಡೆ. ಇಲ್ಲೇ ಬಂದು ಸೀದಾ ಎಗರಿಸ್ದೆ, ಸೋನಿ ಹಾಕೊಂಡ್ಲು. ಮನೆಯೊಳಗೆ ಓಡೋಣ. ನಂಗೆ ಸ್ವಲ್ಪ ಡ್ಯಾಮೇಜ್ ಕೊಟ್ಟವಳೆ, ಬಟ್ ಅವಳು ನಾಕ್ ಹಾಕಿ ಸತ್ತೋದ್ಲು. ಓಕೆ, ಫಸ್ಟ್ ಹೀಲ್ ಆಗ್ಬಿಡೋಣ. ಬಟ್ ಅಲ್ಲಿ ಮನೆ ಮೇಲ್ಗಡೆ ಒಬ್ಬ ಎನಿಮಿ ಇದ್ದಾನೆ, ಅವನು ಇದ್ದಾನೆ. ಅವನು ನನಗೆ ಟಾರ್ಗೆಟ್ ಮಾಡ್ತಾನೆ. ಓಕೆ, ಇಲ್ಲೇ ಬಂದು ತಚ್ಚು ಅವನು. ಸೊ ನಾನು ಟ್ರೈ ಮಾಡಿ ಸ್ವಲ್ಪ ಡ್ಯಾಮೇಜ್ ಬಿತ್ತು, ಹಂಗೆ ಕೊಟ್ಟೆ, ಫುಲ್ ನಾಕ್ ಆದ ಅವನು. ಸೊ ಅವ್ನು ನಾಕ್ ಆದ ಅಂದರೆ ಅವ್ನ ಟೀಮೇಟ್ ಇಲ್ಲೇ ಎಲ್ಲೋ ಸುತ್ತಮುತ್ತ ಇರ್ತಾನೆ ಅಂತ ಅರ್ಥ. ಸೊ ನೋಡೋಣ ಇರಿ, ಅವನ ಹತ್ರ ಲೂಟ್ ಮಾಡ್ಕೊಬಿಡೋಣ. ಓಕೆ, ಅಲ್ಲಿ ಆ ಮನೆಯಿಂದ ಹೋದ ಅವ್ನ ಟೀಮ್ಮೇಟ್ ನಂಗೆ ಕಾಣಿಸ್ತು. ಸೊ ಗ್ಲೂ ಹಾಕೊಂಡು ಮೆತ್ತಗೋಣ ಇರಿ, ಅವನಲ್ಲೇ ಕಾಯ್ಕೊಂಡಿರ್ತಾನೆ ನಮಗೋಸ್ಕರ. ಓಕೆ, ನಾವೀಗ ಮನೆ ಒಳಗೆ ಹೊಟ್ಟೋಗ್ಬಿಡೋಣ ಇದ್ರೊಳಗೆ. ಸೊ ಎನಿಮಿ ನಂಗೆ ಹಿಂದೆಯಿಂದ ಬಂದ್ಬಿಟ್ಟು ಮೆತ್ತು ಹೊಡ್ದ. ಸೊ ಇಲ್ಲೇ ನನ್ನ ಹಿಂದೆ ಚೇಸ್ ಮಾಡ್ತಾನೆ ಎನಿಮಿ, ನಾನು ನನ್ನ ಚೇಸ್ ಮಾಡ್ತಾಯಿನಿ. ಬಟ್ ನನಗೊಂದು ಕಾಣಿಸ್ತಿಲ್ಲ, ಅರೆ ಅವನಿಗೆ ನಾನು ಕಾಣಿಸ್ತಾ ಇದ್ದೀನಿ ಅನ್ಸುತ್ತೆ. ಸೊ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗಿಬಿಡ್ಬೇಕು. ನಾನು ಮೇಲೆ ಹೊಟ್ಟೋಯ್ತಾ ಇದೀನಿ. ಇಲ್ಲಿ ಮೇಲಿಂದ ಹೋದರೆ ಫುಲ್ ವ್ಯೂ ಕಾಣಿಸುತ್ತೆ, ಆಗ ಎಲ್ಲಿಂದ ಬಂದರೂ ಹೊಡಿಬೋದು. ಬಟ್ ಅವನೆಲ್ಲೂ ಕಾಣಿಸ್ತಿಲ್ಲ. ನಾನು ಎಸ್ಕೇಪ್ ಆಯ್ತಾ ಇದೀನಿ ಇಲ್ಲಿಂದ. ಝೋನಿಂದ ಫಸ್ಟ್ ಆಚೆ ಹೋಗ್ಬೇಕು ನಾನು. ಸೊ ಬನ್ನಿ, ಝೋನಿಂದ ಆಚೆ ಹೋಗ್ಬಿಟ್ಟು ಅಲ್ಲಿ ಅವ್ನು ಕಾಯ್ಕೊಂಡು ಕುತ್ಕೊಳ್ಳೋಣ. ಅಲ್ಲಿ ಕ್ಯಾಂಪಿಂಗ್ ಥರ ಇದೆಯಲ್ಲ, ಅವ್ನು ಆಚೆ ಬಂದ ತಕ್ಷಣ ಸೀದಾ ಹೊಡೆದ್ಬಿಡೋಣ. ಇಲ್ಲಿ ನಂದು ಸೆವೆನ್ ಕಿಲ್ಸ್ ಆಗಿದೆ, ಮತ್ತು ಇನ್ನೂ ಫೋರ್ ಮೆಂಬರ್ಸ್ ಅಲ್ಲೇ ಅವರೇ ನನ್ನೂ ಸೇರಿಸಿ. ಅಂದರೆ ನನ್ನ ಬಿಟ್ಟು ಎನಿಮೀಸ್ ಇನ್ನೂ ಮೂರು ಜನ ಇದ್ದಾರೆ ಅಂತ ಅರ್ಥ ಆಯಿತು. ನಾನಿಲ್ಲಿ ಸೆವೆನ್ ಕಿಲ್ ಮಾಡಿದ್ದೀನಿ, ಇನ್ನೂ ಮೂರು ಕಿಲ್ ಇರೋ ಬರೋ ಎನಿಮೀಸ್ನೆಲ್ಲ ಹೊಡೆದ್ಬಿಟ್ರೆ ನಂದು ಟೋಟಲ್ ಟೆನ್ ಕಿಲ್ಸ್ ಆಗ್ಬಿಟ್ಟು ಬೂಯಾನ ಆಗೋಗುತ್ತೆ. ಸೊ ಇಲ್ಲಿ ನಾನು ಬಂದೆ ಝೋನ್ ಆಚೆ, ಇಲ್ಲಿ ಕ್ಯಾಂಪಿಂಗ್ ಮಾಡ್ಕೊಂಡು ಕೂರೋಣ. ಅವ್ನ ಎನಿಮೀಸ್ ಹೆಂಗಿರು ಬಂದೇ ಬರ್ತಾನೆ. ಎನಿಮಿ ಅವನೊಬ್ಬ ಉಳ್ಕೊಂಡಿದ್ನಲ್ಲ, ಮೋಸ್ಟ್ಲಿ ಅವನು ಅವ್ನ ಟೀಮ್ಮೇಟ್ನ ಹೀಲ್ ಮಾಡೋಕೆ ಹೋಗಿರ್ತಾನೆ. ಬಟ್ ಈ ಚಿಕ್ಕ ಝೋನಲ್ಲಿ ಹೀಲ್ ಮಾಡೋದು ಡೌಟ್ ಅನಿಸುತ್ತೆ, ಯಾಕಂದರೆ ಝೋನು ಜಾಸ್ತಿ ಎಳೆಯುತ್ತಿಲ್ಲಿ. ಸೊ ಎನಿಮೀಸ್ ಅಲ್ಲಿಂದ ಕಾಣಿಸ್ತಿಲ್ಲ, ಬಟ್ ನಂಗೆ ಲೆಫ್ಟಲ್ಲಿ ಯಾವುದೋ ಗಾಡಿ ಸೌಂಡ್ ಬರೋ ಥರ ಅನಿಸ್ತೈತೆ. ಇಲ್ಲಿ ಮೇಲ್ಗಡೆ ಎನಿಮೀಸ್ ಬಂದ ಅಂತ ನೋಡಿದೆ, ರಿವೈವ್ ಆಗಿಬಿಟ್ಟು, ಬಟ್ ಬಂದಿಲ್ಲ. ಸೊ ಇಲ್ಲಿ ಯಾವುದೋ ಗಾಡಿ ಸೌಂಡ್ ಬಂತು, ನೋಡಿದ್ರೆ ಅವನೇ ಗಾಡೀಲಿ ಬರ್ತಾ ಇದ್ದ ಅಲ್ಲಿ ಮುಂದೆಯಿಂದ. ಸೊ ನಾನು ಅವ್ನು ಕಾಯ್ತಾ ಇದ್ದೆ ಬರಲಿ ಅಂತ ಬಂದ. ಓಕೆ, ಗಾಡೀಲಿ ಲೈಟಾಗಿ ಡ್ಯಾಮೇಜ್ ಕೊಟ್ಟಿದ್ದೀನಿ, ಒಂದು ಫಾರ್ಟಿ ಏಯ್ಟ್ ಹೆಡ್ ಬಿದ್ದಿದೆ. ಫುಲ್ ಡ್ಯಾಮೇಜ್ ಆಗೋನೆ. ಇಲ್ಲಿ ಆಟೋ ರಿಕ್ಷಾಲ್ಲಿ ಬರ್ತಾವನೆ. ಓಕೆ, ಇಲ್ಲಿ ನಾಲ್ಕು ಮಾಡಿ ಫಿನಿಶು ಮಾಡ್ಬಿಟ್ಟ ಅವನ್ನ ಆಟೋಲ್ಲೇ. ಈಗ ನಾವು ಕ್ಲಾಕ್ ಟವರ್ ಸೈಡ್ ಹೋಗೋಣ. ಎಲ್ಲಿಂದ ಶುರು ಮಾಡಿದ್ವು ಮತ್ತೆ ಅಲ್ಲೇ ವಾಪಸ್ ಹೋಗೋಣ. ಹಾಗೆ ಗಾಯ್ಸ್, ನಿಮಗೆ ಈ ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದ್ರೆ LIKE, SHARE, SUBSCRIBE ಮಾಡ್ಕೊಳ್ಳಿ. ನಾನು ಫುಲ್ ವೀಡಿಯೋಲಿ ಅಂದಿಲ್ಲ, ಬಟ್ ಇಲ್ಲ ಅಂತ ಏನು ಮಾಡ್ಕೊಳ್ಳಿ. ಹಾಗೆ ಕಮೆಂಟಲ್ಲಿ ನೆಕ್ಸ್ಟು ನಾನು ಒಂದು ವೀಡಿಯೋ ತರ್ತಾಯಿದ್ದೀನಿ. ಅದರಲ್ಲಿ ಏನಪ್ಪ ಅಂದರೆ ನಾನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೊಡ್ತಾಯಿದ್ದೀನಿ. ಲೋ ಡಿವೈಸ್ ಪ್ಲೇಯರ್ಸ್ ಯಾರ್ಯಾರು ಇರ್ತಾರಲ್ಲ ಅವ್ರಿಗೆಲ್ಲ ಆರಾಮಾಗಿ ಹೆಡ್ಶಾಟ್ ಕೊಡೋದು ಮತ್ತು ಗೇಮ್ ಲ್ಯಾಗ್ ಆಗದಿರೋ ಥರ, ಫೋನ್ ಹೀಟ್ ಆಗದಿರೋ ಥರ ಹೆಂಗೆ ಆಡೋದು ಅಂತ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ತರ್ತಾಯಿದ್ದೀನಿ. ನಿಮ್ಗೆ ಏನಾರು ಆ ವೀಡಿಯೋ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಹಾಕಿ ಬ್ರೋ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬೇಕು ಅಂತ. ನಾನು ನೆಕ್ಸ್ಟ್ ವೀಡಿಯೋ ಪಕ್ಕಾ ತಂದೇ ತರ್ತೀನಿ.
ಸೊ ಇಲ್ಲಿ ನಾನು ಕ್ಲಾಕ್ ಟವರ್ ಕಡೆ ಹೋಯ್ತಾ ಇದ್ದೆ, ಎನಿಮಿಸ್ ಎಲ್ಲಿದ್ದಾರೆ ಅಂತ ಹುಡ್ಕೊಂಡು. ಎನಿಮಿಸ್ ಅಂತೂ ಸಿಗಲಿಲ್ಲ, ಅದಕ್ಕೆ ಫುಲ್ ಲೂಟ್ ಮಾಡ್ತಾ ಇದ್ದೆ. ಸೊ ಗೈಸ್, ನಾನು ಇಲ್ಲಿ ಮುಂದೆ ಹೋಯ್ತಾ ಇದ್ದೆ, ಅಲ್ಲಿ ಮುಂದೆ ಡ್ರಾಪ್ ಇದೆ, ಲೂಟ್ ಹೊಡೆಯೋಣ ಅಂತ ಹೋಯ್ತಾ ಇದ್ದೆ. ನನಗೆ ಆ ಲೂಟಲ್ಲಿ ಗ್ರೋಸಾ ಎಕ್ಸ್ ಸಿಕ್ತು. ಗ್ರೋಸಾ ಎಕ್ಸ್ನ ಪಿಕಪ್ ಮಾಡಿಕೊಂಡೆ. ಹಾಗೆ ಬ್ಯಾಗಲ್ಲಿ ಏನೇನು ಅನ್ವಾಂಟೆಡ್ ಐಟಮ್ಸ್ ಐತೆ ಎಲ್ಲನೂ ತೆಗೆದ್ಬಿಟ್ಟು ನಾನು ಮುಂದೆ ಹೋಗೋಣ ಅಂತ ಹೋದೆ. ಬಟ್ ಮುಂದೆ ಇಲ್ಲಿ ಹೋಯ್ತಾ ನಂಗೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಶಾಕಿಂಗ್ ಥಿಂಗ್ ಸಿಕ್ತು. ಏನಪ್ಪ ಅಂದರೆ, ನನ್ನ ಕಣ್ಣು ಲೆಫ್ಟ್ ಆಡಿಸಿದಾಗ ಅಲ್ಲಿ ಮೇಲೆ ಗಾಳೀಲಿ ಏರ್ ಡ್ರಾಪ್ ಆಗ್ತಾ ಇತ್ತು. ನನಗೆ ಫುಲ್ ರಿಲೇಟೆಡ್ ಲಿಟ್ರಲಿ ಶಾಕ್ ಆಗ್ಬಿಟ್ರೆ ನಾನು. ನೀವು ನೋಡಿ ಅಲ್ಲಿ ಗಾಳಿ ಸ್ಕೋಪಾಗಿ ತೋರಿಸ್ತಾ ಏನು ಹೆಂಗಿದೆ ಅಂತ. ಮತ್ತೆ ಮುಂದೆ ಹೋಗೋಣ ಬನ್ನಿ, ಎನಿಮಿಸ್ ನಂಗೆ ಇಲ್ಲೆಲ್ಲೂ ಸಿಗ್ತಾ ಇಲ್ಲ. ಸೊ ಗೈಸ್, ನೀವೇನಾರ ಹತ್ರ ಫ್ಲೈಯಿಂಗ್ ಡ್ರಾಪ್ ಏನಾರು ನೋಡಿದರೆ ನಿಮ್ಮ ಗೇಮಲ್ಲಿ ಕಮೆಂಟ್ ಹಾಕಿ, ನಿಮ್ಗೆ ಏನಾರು ಗೊತ್ತಿರೋ ಏನಕ್ಕೆ ಹಂಗಾಗುತ್ತೆ ಅಂತ. ಸೊ ನಾನು ನಿಮ್ಮ ನೋಡ್ಕೊಂಡು ಬಂದೆ, ಇಲ್ಲಿ ಫ್ಲ್ಯಾಶ್ ಫ್ರೀಸು, ಫ್ಲ್ಯಾಶ್ ಮತ್ತು ಗ್ಲೂ ಮೆಲ್ಟ್ರೆಲ್ಲ ಕಲೆಕ್ಟ್ ಮಾಡ್ತಿದ್ದೆ, I mean waste ಮಾಡ್ತಿದ್ದೆ. ಆಗಲೇ ನಂಗೆ ಅಲ್ಲಿಂದ ಫೈರಿಂಗ್ ಬಿತ್ತು, ನಂಗೆ ಗೊತ್ತಾಯಿತು ಎನಿಮಿಸ್ ಅಲ್ಲಿದ್ದಾರೆ ಅಂತ. ನಾನು ಹಿಂದೆ ಹೋಗ್ಬಿಟ್ಟು ಗ್ಲೂ ಅಲ್ಲಿ ಹಾಕೊಂಡೆ, ನಂಗೆ ಕ್ಲೀನಾಗಿ ಗೊತ್ತಾಗಲಿ ಅಂತ. ನೋಡ್ರೆ ಕಲ್ಲಿಂದ ಇಬ್ಬರೂ ಇದ್ರು, ಇಬ್ಬರು ಸೇಮ್ ಟೀಮ್ ಮೇಟ್ಸೇನೆ, ಡಿಯೋನೇ ಅವರಿಬ್ಬರು. ಓಕೆ ಅಂದ್ಬಿಟ್ಟು ನಾನು ಇಲ್ಲಿ ಕೆಳಗಿಳಿಯೋಣ ಅಂದ್ಬಿಟ್ಟು ಕೆಳಗಿಳಿದೆ, ಇಲ್ಲಿಂದ ಪೀಕ್ ಆ್ಯಂಡ್ ಫೈರ್ ಮಾಡೋಣ ಅಂತ. ಬಟ್ ಎನಿಮೀಸಲ್ಲಿ ಏಮ್ಗೆ ಬರ್ತಾ ಇಲ್ಲ, ಫುಲ್ ಓಪನ್ಗೆ ಬರ್ತಾ ಇಲ್ಲ ಅವರು. ಆಗಿದಾಗಲೇ ಅಂದ್ಬಿಟ್ಟು ನಾನೇ ರಶ್ ಹೊಡೆದೆ. ಅಲ್ಲೊಬ್ಬ ಕಾಲು ಕಾಣಿಸ್ತು ಸ್ವಲ್ಪ, ಅವ್ನು ಓಪನ್ಗೆ ಬಂದ ಡೈ ಲೈಟಾಗಿ ಡ್ಯಾಮೇಜ್ ಕೊಟ್ಟೆ. ನೈಂಟಿ ಟೂ ಮತ್ತು ಟ್ವೆಂಟಿ ಫೋರ್ ಕೊಟ್ಟಿದ್ದೀನಿ, ನೈಂಟಿ ಟು ಹೆಡ್ಡು ಮತ್ತು ಟ್ವೆಂಟಿ ಫೋರ್ ಬಾಡಿ. ಬನ್ನಿ ರಶ್ ಹೊಡೆಯೋಣ, ನಾನು ಅವ್ನು ಒಬ್ಬನೇ ಇರ್ತಾನೆ ಅನ್ಕೊಂಡು ರಶ್ ಹೊಡೆದೆ. ಬಟ್ ಅಲ್ಲಿ ಹತ್ರ ಹೋದಾಗ ನಂಗೆ ಗೊತ್ತಾಯ್ತು ಇಬ್ಬರಿದ್ದಾರೆ ಅಂತ. ನಾನು ಇಲ್ಲಿ ಗ್ಲೂ ಮೆಲ್ಟ್ರು ಮತ್ತು ಗ್ರೆನೇಡು ಏನೇನಿದೆ ಎಲ್ಲ ಹಾಕ್ಬಿಡ್ತೀನಿ. ಸೊ ಇಲ್ಲಿ ಎನಿಮಿಗೆ ಡ್ಯಾಮೇಜ್ ಬೀಳ್ತೈತೆ ಲೈಟಾಗೆ. ನಾನು ಇಲ್ಲಿ ಗ್ರೆನೇಡ್ ತೊಗೊಂಡೆ, ಸ್ವಲ್ಪ ಅವ್ನಿಗೆ ಎಸಿತೀನಿ, ಅವ್ನು ಡ್ಯಾಮೇಜ್ ಬೀಳುತ್ತೆ. ಮತ್ತು ಇವ್ನಿಗೂ ಎಸಿತೀನಿ ಕಲ್ಲಿಂದ ಇರೋನ್ಗೆ, ಇವ್ನಿಗೇನು ಬಿದ್ದಿಲ್ಲ. ಮತ್ತೆ ಇನ್ನೊಂದು ನೇಡು ಎಸಿತೀನಿ ಇರಿ. ಓಕೆ ಎಸ್ದೆ ಇನ್ನೊಂದು ನೇಡು, ಅವ್ನು ಗ್ಲೂ ಇಂದನೇ ಅವನೇ, ಇವ್ನು ಕಲ್ಲಿಂದ ಇದ್ದಾನೆ. ಅವ್ನಿಗೆ ಮತ್ತೆ ಡ್ಯಾಮೇಜ್ ಬಿತ್ತು ಸ್ವಲ್ಪ. ಸೊ ನಾನು ಅವ್ನಿಗೆ ಫುಲ್ಲು ಹೆಡ್ ಕೊಟ್ಬಿಟ್ಟು ನಾಕ್ ಮಾಡಿದೆ, ಬಾಡಿ ಕೊಟ್ಬಿಟ್ಟು ಆಮೇಲೆ ಒಂದು ಹೆಡ್ ಕೊಟ್ಟೆ, ನಾಕ್ ಆದ, ಫಿನಿಶ್ ಮಾಡಿದೆ. ಇವ್ನು ಬಂದೆ ಎಂ ಪಿ ಫೋರ್ಟಿ ತೊಗೊಂಡು ಸೀದಾ ತಲೆ ಎಗರಿಸ್ದೆ. ಮತ್ತು ಹಂಗೆ ಇಬ್ಬರು ಫಿನಿಶ್ ಮಾಡ್ಬಿಟ್ಟು ಬೂಯಾ ಮಾಡಿದೆ. ಹತ್ತು ಕಿಲ್ ಜೊತೆ ಬೂಯಾ ಮಾಡಿದ್ದೀನಿ. ನಿಮ್ಗೇನಾರ ಈ ಮ್ಯಾಚ್ ಒಂಚೂರು ಅದು ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ ವೀಡಿಯೋಗೆ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ ಮತ್ತು ನಿಮ್ಮ ಟೈಮು ಹೋಗಲ್ಲ. ನೋಡ್ಬಿಟ್ಟು ಟೆನ್ ಕಿಲ್ ಮಾಡಿದ್ದೀನಿ. ಆಗಲೇ ಅಂದಂಗೆ ನಿಮಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋನ ಬೇಕಂದರೆ ಕಮೆಂಟ್ ಹಾಕಿ, ನಾನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋನ ತರ್ತೀನಿ. ಅಲ್ಲಿವರೆಗೂ ನೆಕ್ಸ್ಟ್ ಸಿಗ್ತೀನಿ, ಬಾಯ್.